ಸೊ ಹಾಗಾಗಿ ಸರ್ ನೀವು ಹೇಳಿ ನಿಮ್ಮನ್ನಂಗೆ ಕಾಪಿ ಪೇಸ್ಟ್ ಮಾಡ್ತೀನಿ ನಾನು ಅಂತ ಹೇಳಿ ಮಾಡಿದೆ ಆ್ಯಂಡ್ ಡಬ್ಬಿಂಗಲ್ಲಿ ಕೂಡ ಸಪೋರ್ಟ್ ಮಾಡಿದ್ರು ತುಂಬ ಆಯಿತು ಆ ಪಾತ್ರದ ಬಗ್ಗೆ ಜೊತೆಗೆ ರವಿ ಸಾರ್ ಜೊತೆ ಹೆಸರು ಹೇಳ್ದಂಗೆ ರವಿ ಸಾರ್ ಜೊತೆ ಕೆಲಸ ಮಾಡೋದೇ ಒಂದು ಖುಷಿ ಯಾಕೆಂದರೆ ಅವ್ರು ನಮ್ಮನ್ನೆಲ್ಲ ರೇಗಿಸ್ತಾ ಚುಡಾಯಿಸ್ತಾ ಇಡೀ ಸೆಟ್ನೇ ಲವ್ ಇರ್ತಾರೆ ರವಿ ಸಾರ್ ಯಾಕೆಂದರೆ ಕನಸುಗಾರ ಕಲರ್ಫುಲ್ ಮ್ಯಾನ್ ನಮ್ಮ ಕೆನಡಾ ಚಿತ್ರರಂಗದ ಅದ್ಭುತ ಖುಷಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಅವ್ರ ಜೊತೆ ಕೆಲಸ ಮಾಡೋದಂತ ನಮ್ಮ ಸೌಭಾಗ್ಯ ಅಂತ ತಿಳ್ಕೊತೀನಿ ಸೊ ಹಾಗಾಗಿ ಇಷ್ಟು ಜನ ಅಂದರೆ ಈ ಸಿನಿಮಾದಲ್ಲಿ ಕಾಸ್ಟಿಂಗ್ ಮಾಡಿರೋದು ಅದ್ಭುತವಾದ ಕಾಸ್ಟಿಂಗ್ ಮಾಡೋದ ನಮ್ಮ ಗುರು ಸರ್ ಆ ಕಾಸ್ಟಿಂಗ್ ಒಳಗಡೆ ನಾನು ಇದ್ದೀನಿ ನನ್ನ ಮಗನೂ ಇದ್ದಾನೆ ಅನ್ನೋದಕ್ಕೆ ತುಂಬ ಆಗುತ್ತೆ ಸೊ ಇನ್ನೇನು ವಿಷಯ ಎಲ್ಲ ಜೊತೆಗೆ ಥ್ಯಾಂಕ್ ಯು ಸರ್ ನನ್ನ ಮಗನೊಂದು ಪಾತ್ರ ಕೊಟ್ಟಿದ್ದಕ್ಕೆ ಅದು ನಾನು ಕೇಳ್ಕೊಡಿಲ್ಲ ನೀವೇ ಕೆಲಸ ಕೊಟ್ಟಿದ್ದೀರಾ ಮುಂಚೆನೇ ಹೇಳ್ಬಿಡ್ತೀನಿ ಯಾಕೆಂದರೆ ಅದೇನೇ ನೆಪೋಡಿಸಮ್ ಅಂತಾರೆ ಎಲ್ಲರೂ ಹೇಳ್ತಿರ್ತಾರೆ ಅವ್ರವ್ರ ಮಕ್ಳನ್ನೇ ಬೆಳೆಸ್ತಾರೆ ಬೇರೆಯವ್ರ ಮಕ್ಳನ್ನ ಬೆಳೆಸ್ತಾರೆ ಅಂತೆಲ್ಲ ಹೇಳ್ಬಿಡ್ತಾರೆ ಸೊ ನೀವೇ ಕರ್ಕೊಂಡಿದ್ರು ಸೊ ಎಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ದಯವಿಟ್ಟು ಹಾಕಿ ಇದು ಅವರೇ ಕರೆದು ನಿನ್ನ ಇಂದ ನಾನು ಮಗನ್ಗೆ ನಾನು ಪಾತ್ರ ಮಾಡಿಸ್ಬೇಕು ಅಂತ ಕರೋದ್ ಮಾಡಿಸಿದ್ದಾರೆ ಸೊ ಹಾಗಾಗಿ ಎಲ್ಲರ ಮುಂದೆ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಸರ್ ಅದು ಥ್ಯಾಂಕ್ ಯು ಸರ್ ನೀವು ಹೇಳ್ತಿದ್ರಿ ನಾವು ಅವನ್ನ ಮನೆಯಲ್ಲಿ ತುಂಬಾ ಬೈತಿದ್ವಿ ದಟ್ಟ ಹಂಗೆ ಹಂಗೆ ಅಂತ ನಿನ್ನೆ ಮೊನ್ನೆ ಆಫ್ ದ ಜ್ಮೆಂಟಲ್ ಡೇ ಇತ್ತು ನೈಂಟಿ ತ್ರೀ ಪರ್ಸೆಂಟ್ ತೊಗೊಂಡು ಪಾಸ್ ಹೇಳಿದ್ರೆ ರೈಟ್ ಅಂತ ಆಯ್ತು ಅಲ್ಲಿಗೆ ಸೊ ಖುಷಿ ಆಯ್ತು ಅದಕ್ಕೆ ಇವತ್ತು ಈ ಮಾತು ಹೇಳೋಣ ಸರ್ ನಮ್ಮ ಮನೆಯಲ್ಲ ಬೈತಿದ್ದ ಪೆದ್ದ ಅದ ಏನು ಅವನು ಸುಮ್ಮನೆ ಏನು ಅಂತ ಬಟ್ ಒಳಗಡೆ ಬೇರೆ ಇದ್ದ ಅವನು ನೀವು ಹೇಳ್ತೀರಿ ಇಲ್ಲ ಅವ್ನು ಭಾಳ ಇದಾಗಿದೆಂತ ಸೊ ನೈಂಟಿ ತ್ರೀ ಪರ್ಸೆಂಟ್ ಅಂತ ಬಂದ ಮೇಲಿಂದ ನಂಬಿಕೆ ಬಂದು ಸೊ ಅವನಿಗೆ ಸೊ ಹಾಗಾಗಿ ನಂಜನ ಹುಡುಗಿ ಮುಂಚೆನೆ ಅರಕೆ ಕಟ್ಟಿ ಹಿಂಗಾಗ್ಲಿ ಅಂತ ಹೇಳಿ ಇದು ಮಾಡಿದ್ವಿ ಇವತ್ತು ಬರಲ್ಲ ಅಂತ ಕೂತಿದ್ದ ತಲೆ ಕೂತಿದ ಡೈರೆಕ್ಟರ್ ಹಂಗೇ ಬಂದಿದ್ದಾರೆ ಒಂದು ಕ್ಯಾಬ್ ಕೊಟ್ಬಿಡಿ ಸರ್ ಆಮೇಲೆ ಮುಗಿಸ್ತೀನಿ ಸಾರಿ ವಾಯ್ಸ್ ಸರಿ ಇಲ್ಲ ಗಂಟೆ ಕಟ್ಟಿದೆ ಕೆಟ್ಟಿದೆ ಸಾಕು ಥ್ಯಾಂಕ್ ಯು ಡೈರೆಕ್ಟರ್ ಕ್ಯಾಪ್ ಲಂಚ್ ಸೋ ಸೂರ್ಯ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ಸ್ ದ ಜಡ್ಜ್ಮೆಂಟ್ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಮಾತನಾಡಬೇಕು ಸೂರ್ಯ ಫಸ್ಟ್ ಆಫ್ ಆಲ್ ಗುರುರಾಜ್ ಸರ್ ಥ್ಯಾಂಕ್ ಯು ಎಸ್ ಆಮೇಲೆ ಸೆಟ್ ಅಲ್ಲಿ ಫಸ್ಟ್ ಡೇ ನನ್ಗೆ ಭಯ ಆಗ್ತಿತ್ತು ಯಾಕಂದ್ರೆ ಗುರು ಶಿಷ್ಯರು ಥರ ನನ್ನ ಫ್ರೆಂಡ್ಸ್ ಥರ ಯಾರು ಇರಲಿಲ್ಲ ಆ್ಯಂಡ್ ಮೇಘನಾ ಅಕ್ಕ ಮೈ ಸೇವಿಯರ್ ಶಿ ವಾಸ್ ಮೈ ಬೆಸ್ಟ್ ಫ್ರೆಂಡ್ ಸೆಟ್ಟಲ್ಲಿ ನಾವಿಬ್ಬರು ಜೊತೆಗೆ ಟೀಸ್ ಮಾಡಿಕೊಂಡು ನಾನು ಮೇಘನಾ ಅಕ್ಕಗೆ ಅಮ್ಮ ಕ್ಯಾರೆಕ್ಟರ್ ನೀನು ಹಂಗಿರ್ಬೇಕು ಆ್ಯಂಡ್ ಟೀಸ್ ಮಾಡ್ಕೊಂಡೆಲ್ಲ ಇದ್ದೆ ಆಮೇಲೆ ರವಿ ಸರ್ ಕೂಡ ಫಸ್ಟ್ ಡೇ ಭಯ ಆಗ್ತಿತ್ತು ಆಮೇಲೆ ಅವರು ಫ್ರೆಂಡ್ಲಿ ಫ್ರೆಂಡ್ಲಿ ಆಗಿ ಮಾತಾಡ್ಕೊಂಡು ಆಮೇಲೆ ಟೂ ತ್ರೀ ಡೇಸ್ ಆದಮೇಲೆ ನಾರ್ಮಲ್ ಆಗಿತ್ತು ಥ್ಯಾಂಕ್ ಯು ಕೊನೆಗೂ ನಾರ್ಮಲ್ ಆಗಿದ್ದಕ್ಕಾಗಿ ನಮ್ಮ ಕಡೆಯಿಂದ ಥ್ಯಾಂಕ್ ಯು ಸೂರ್ಯ ಈಗ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್